ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಹಾಗೆಯೇ welcome ನನ್ನ ಯೂಟ್ಯೂಬ್ ಚಾನಲಿಗೆ. ನಾನೀಗ ಒಂದು ಶೂಟಿಂಗ್ ಹೋಗ್ತಾ ಇದ್ದೀನಿ. ನಡ್ಕೊಂಡು ಹೋಗ್ತಾ ಇದ್ದೇನೆ ರೋಡಲ್ಲಿ. ಬಿಸಿಲು ಸಹ ಜಾಸ್ತಿ ಇದೆ ತುಂಬ. ಇದ್ದೇನೆ ನಡ್ಕೊಂಡು ನೋಡಿ, ಕೊಡೆ ಸಹ ಇಟ್ಕೊಂಡಿದ್ದೇನೆ. ತುಂಬ ಬಿಸಿಲು, ಮಧ್ಯಾಹ್ನ ಆಗಿದೆ ಈಗ 1 ಗಂಟೆ. ಸುಡು ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ನಮ್ಮ ನೋಡಿ ಜೂನಿಯರ್ ಆರ್ಟಿಸ್ಟ್ ಎಲ್ಲ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇದು ಲೈಟ್ ಹೌಸ್ ಹತ್ರ ಬರುತ್ತೆ ಇದು ಬೀಚ್, ಸುರತ್ಕಲ್ NITK light house. ಹೇಗಿದೆ ನೋಡಿ ವ್ಯೂ ಎಲ್ಲ. ನೋಡಿ, ನಾನೀಗ ಬೀಚ್ ಹತ್ರ ಮುಟ್ಟಿದ್ದು. ಇದು NITK beach, ಇದು ಸುರತ್ಕಲ್. ಹೇಗಿದೆ ನೋಡಿ. ಆದರೆ ಬಿಸಿಲು. ನಾನು ಶೂಟಿಂಗ್ ಮೇಲೆ ಬಂದಿದ್ದೆಲ್ಲ, ಹಾಗಾಗಿ. ಆದರೆ ಮಧ್ಯಾಹ್ನ ಹೊತ್ತಿತ್ತು ಶೂಟಿಂಗ್. ಇವಾಗ ಇನ್ನು ಮುಟ್ಟಬೇಕಷ್ಟೇ ಶೂಟಿಂಗ್ ಸ್ಪಾಟಿಗೆ. ಇವಾಗ ಬೀಚ್ ಹತ್ರ ಮುಟ್ಟಿದೆ ನೋಡಿ. ನಾನು ಲೈಟ್ ಹೌಸ್ ಹತ್ರ ಮೇಲ್ಗಡೆ ಬಂದೆ. ಹೇಗೆ ಕಾಣಿಸ್ತಾ ಇದೆ ನೋಡಿ ವ್ಯೂ, ಸಖತ್ತಾಗಿದೆ. ಆದರೆ ತುಂಬ ಬಿಸಿಲು ಉಂಟು ಇಲ್ಲಿ. ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು. ಬಿಸಿಲು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಬೀಚಲ್ಲಿ. ನಾನು ಕೊಡೆ ಇಟ್ಕೊಂಡೇ ಬಂದಿದ್ದೇನೆ. ನೋಡಿ, ಇದೊಂದು ಬೀಚ್ ಪಕ್ಕದಲ್ಲಿ ಇಲ್ಲಿ ಒಂದು ಕೆರೆ ಇದೆ, ಭಾಳ ದೊಡ್ಡ ಕೆರೆ. ನಾನು ಸಹ ಫಸ್ಟ್ ಬಂದಿರೋದು ಇಲ್ಲಿ, ಹಾಗಾಗಿ ವ್ಲಾಗ್ ಸಹ ಮಾಡ್ತಾ ಇದ್ದೇನೆ ಇದರೊಟ್ಟಿಗೆನೆ. ನೋಡಿ, ಇಲ್ಲಿ ಬೀಚ್ ಹತ್ರ ಒಂದು ಟೆಂಪಲ್ ಸಹ ಇದೆ. ಯಾವ ಟೆಂಪಲ್ ಅಂತ ತೋರಿಸ್ತೀನಿ ನಿಮಗೆ, ಹೋಗ್ತೀನಿ ನಾನು.
ಬರ್ಪೀರ್ ಬಲೆ.
Hi hi baby, hi hi. ವನಸಿ ಜಿಂಗ್ಲು shooting ಬರ್ತೀನಿ. ಓಕೆ, ಹಾಂ. ಹಾಯ್ ಹಾಯ್, ಮೂಲ್ತುಲೆ ಮೂಲ್ತುಲೆ. ಇಲ್ಲಿ ಮಕ್ಕಳು ಸಿಕ್ಕಿದ್ರು ದೇವಸ್ಥಾನ ಹತ್ರ, ಅವರಿಗೆ ಸಹ ಯೂಟ್ಯೂಬಲ್ಲಿ ಬರಬೇಕಂತೆ. Hi.
Hi ಬನ್ನಿ.
Thank you, thank you. ನೋಡಿ, ಈ ಟೆಂಪಲ್ ಹೆಸರೆಂತ ಗೊತ್ತಿಲ್ಲ ದೇವಸ್ಥಾನ. ಟೆಂಪಲ್ ಒಳಗೆ ಹೋಗ್ತಾ ಇಲ್ಲ ನಾನು, ಯಾಕಂದರೆ ನಾವು ಸ್ನಾನ ಎಲ್ಲ ಮಾಡಿ ಬಂದಿಲ್ಲಲ್ಲ, ಅದಕ್ಕೋಸ್ಕರ. ಇಷ್ಟೇ ತೋರಿಸ್ತೀನಿ ನಿಮ್ಗೆ ಹೊರಗಿಂದ. ಹೋಗ್ಬೋದು, ಹಾಗೇನಿಲ್ಲ. ಬೆಳಿಗ್ಗೆ ಸ್ನಾನ ಮಾಡಿದೆ, ಆದರೆ ಫುಲ್ಲು ಈಗ ಸ್ವೆಟ್ ಆಗಿದೆ ಫುಲ್ಲು ಮೈಯೆಲ್ಲ ಈ ಬಿಸಿಲಿಗೆ.
ಇಲ್ಲಿ ಮತ್ತೇನಿಲ್ಲ, ಒಂದೇ ನೀರಲ್ಲಿ ಇಳಿದು ಆಟ ಆಡ್ಬೇಕಷ್ಟೇ, ಮತ್ತೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ. ನೋಡಿ, ಫುಲ್ ಜನ ಎಲ್ಲ ಇದ್ದಾರೆ ಇಲ್ಲಿ. ಇಲ್ಲಿ ಮತ್ತೇನಿಲ್ಲ, ಒಂದೇ ನೀರಲ್ಲಿ ಇಳಿದು ಆಟ ಆಡ್ಬೇಕಷ್ಟೇ, ಮತ್ತೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ. ನೋಡಿ, ಫುಲ್ ಜನ ಎಲ್ಲ ಇದ್ದಾರೆ ಇಲ್ಲಿ. ಹೇಗಿದೆ ನಮ್ಮ ಸುರತ್ಕಲ್ ಬೀಚ್ ನೋಡಿ, KRC beach ಹೇಳೋದು ಇದಕ್ಕೆ. ನೀವು ಸಹ ಬನ್ನಿ ಇಲ್ಲಿ ಬೀಚಿಗೆ. ನಂಗೆ ಇಷ್ಟ ಇಲ್ಲ, ನಂಗೆ ನೀರಂದ್ರೆ ತುಂಬ ಭಯ. ಭಯ ಅಂದ್ರೆ ತುಂಬ ಭಯ. ನಾನಂತೂ ನೀರಿಗೆ ಅಂತ ಇಳಿಯುವುದೇ ಇಲ್ಲ. ಇಲ್ಲಿ ಇಷ್ಟು ವರ್ಷ ನಾನು ಮಂಗಳೂರಲ್ಲೇ ಇದ್ದು ನಾನು ಇಷ್ಟ ನೀರಿಗೆ ಇಳಿಯಲ್ಲ ನಾನು. ಚೆನ್ನಾಗಿದೆ ಅಲ್ಲ? ಈಗ ಸಂಜೆ ಹೊತ್ತಿಗೆ ವ್ಯೂ ನೋಡಿ, ತುಂಬ ಸಖತ್ತಾಗಿದೆ. ಅಲ್ಲೊಂದು ಶಿಪ್ಪು ಕೆಟ್ಟು ನಿಂತಿದೆ. ಹಾಗೇನೆ ಎಲ್ಲರೂ ಈ ಗುಂಡಮ್ಮನ ವಿಡಿಯೋಸ್ ಎಲ್ಲ ನೋಡಿ ಆಯ್ತಾ, ನೋಡಿ ಸಪೋರ್ಟ್ ಮಾಡಿ ಗುಂಡಮ್ಮನಿಗೆ. ನಿಮಗೆ ಸಹ ನನ್ನ ಸಪೋರ್ಟ್ ಇರುತ್ತದೆ. ನನಗೆ ಯಾರು ಸಪೋರ್ಟ್ ಮಾಡ್ತೀರೋ ಅವರಿಗೆ ನಾನು ಸಹ ಸಪೋರ್ಟ್ ಮಾಡ್ತಾ ಇರ್ತೀನಿ. ಹೇಗಿದೆ ನಮ್ಮ ಮಂಗಳೂರು ಬೀಚ್? ಚೆನ್ನಾಗಿದೆ ಅಲ್ವಾ? ಬೀಚ್ ಅಂದ್ರೆ ಎಲ್ಲರಿಗೂ ಇಷ್ಟ ಅಲ್ವಾ? ಅದೇ ನಂಗೆ ಅಂತೂ ತುಂಬಾ ಭಯ.
ನೋಡಿ, ಈಗ ನೈಟ್ ಬೀಚ್, ನೈಟ್ ಟೈಮಲ್ಲಿ. ನಾನಿನ್ನು ಹೊರಟುದು ಇಲ್ಲಿಂದ. ಈ ಲೈವ್ ಎಂಡ್ ಮಾಡ್ತಾ ಇದ್ದೇನೆ. ತುಂಬ ಲೇಟ್ ಆಯಿತು ಆಲ್ರೆಡಿ, ಏನು ಸಹ ಕಾಣಿಸ್ತಾ ಇಲ್ಲ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.